ರೈತ ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ.
ಭೂಮಿ ತಾಯಿ ನಂಬಿದ್ರೆ ಯಾವುದೇ ಥರ ಕೈ ಬಿಡಲ್ಲ.
ಅಮ್ಮ ಅಮ್ಮ ಎಂದು ಎಲ್ಲೂ ಮೇಲೂ ಕೀಳು ಮಾಡಿಲ್ಲ. ಮಕ್ಕಳಾಗಿ ನಾವು ಅವಳ ಲಾಲಿ ಹಾಡಬೇಕಮ್ಮ.
ಗೆಳೆಯ, ನನ್ನ ಹೃದಯ ಸೋಕಿದೆ ನಿನ್ನ ಉಸಿರು ನನ್ನ.
ಅದಕ್ಕೆ ಅವೇನನ್ನ ಗೊತ್ತಾ, ಕೆಳಗೆ ಮಲಗಿರವ ನನ್ನ ಅವಳೆ, ಅಯ್ಯೋ ದಡ್ಡ ಅಂದ್ಬಿಟ್ಟು ಹೆಂಗೆ ಆಡ್ಬಿಟ್ಟು, ಕೇಳ ಅನ್ನೋದು ಜಿಲ್ಲೆ ಕಂಬುದವೆ, ಕೇಳ ಅನ್ನೋದು ಜಿಲ್ಲೆ ಕಂಬುದವೆ. ನೋಡ್ರಿ, ತುಂಬ ಬೆಳಿಗ್ಗೆ 6 ಗಂಟೆಗೆ ಬಂದು ಫುಲ್ಲು ಶ್ರಮಜೀವಿಯಾಗಿ ದುಡಿತಾ ಇದ್ದಾನೆ. ಒಂದು ಆಯ್ ಮಾಡ ಹಂಗೆ ಜೋರಾಗಿ ಮಾಡಿ ನಮಸ್ಕಾರ ಹಾಕ್ಬೇಕು ನಮ್ಗೆ. ಈ ಥರ ಎಲ್ಲ ಅದು ಆಗಲ್ಲ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿ.
ಇದೇ ನೀರು ಈಗ ಬಂದಿದ್ದ ಮಾಡೋದಕ್ಕೆ? ಹಾಂ, ಆಗ್ಲಿಂದ ಏನು ಸಮಾಚಾರ?
ಹೇಳಿ ಕೇಳ.
ನಾ 6 ಗಂಟೆಗೆ ಬಂದು ಒಳ್ಳೆ ಶ್ರಮಜೀವಿಯಾಗಿ ದುಡಿತಿದೆ ಅಲ್ರೇ?
ಮಾಡ್ಬೇಕು, ಬೆಂಗಳೂರು ಜೀವನ ಇದು ಒಳ್ಳೆ ಜೀವನ.
ಹಳ್ಳಿ ಜೀವನ. ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಕಷ್ಟ ಇಲ್ಲಿ.
ಎಷ್ಟೋ ಜನ ಬೆಂಗಳೂರವರು ತೋಟ ತಗೊಬಿಡ್ತಾರ, ಜಮೀನು ತಗೋಬೇಕು ಅಂದ್ಬಿಟ್ಟು. ಏನು ಸಮಾಚಾರ? ತಿಂಡಿ ಏನ್ ತಿಂದ?
ಇಲ್ಲಿ ಬಾತು.
ತೆಂಗಿನ ಮರ ಇವು? ಹಾಂ, ಹಿಂಗೆ ಕಂಡವ ಹಂಗಿಂದ ಬಿಡ್ತಾವನಾಗದ ಗರ್ಗರಿ ಒಂದೊಂದಾಗಿ ಹಂಗೆ ಬಿಟ್ಟು ಈ ಥರ ಬೆಳೀತಾ. ಈಗ ಒಂದು ಕೆಲಸ ಮಾಡು, ನಂಗೀಗ ಸ್ಟಾರ್ಟಿಂಗು ಈ ಜಮೀನಿಗೆ ಬಂದು ಉಳೋದ್ರಿಂದ ಹಿಡಿದು ಈ ತೆಂಗಿನ ಮರ ಹಾಕಿ ಬೆಳೆದು ಫಲ ಕೊಡೋಗಂಟ ಯಾವ್ಯಾವ ಥರ ಕೆಲಸ ಮಾಡಿದೆ ನಂಗೆ ಅದು ಹೇಳು. ಹೇಳು ನಂಗೆ ಅದು ಹೇಳು. ಈಗ ಸ್ಟಾರ್ಟಿಂಗಿಂದ ಬತ್ತಿದೆ ಅಲ್ವಾ? ಈಗ ಇದು ವೇಸ್ಟ್ ನಿಂತಿದ್ದು, ಈಗ ಏನು ಖಾಲಿ ಏನೂ ಬೆಳೆದಿಲ್ಲ ಅಂತ ಅನ್ಕೈಲಿ ಬಂದು ಉಳುಮೆ ಮಾಡ್ತಿದೆ.
ಹೌದು.
ಉಳುಮೆ ಮಾಡಿ ಆ ಸಸಿ ತಂದು ಅದು ನೆಟ್ಟಿ ಅದು ಬೆಳೆದು ಈ ಥರ ಎಲ್ಲ ನೀ ಏನು ಸುರಕ್ಷತೆ ಮಾಡಬೇಕು ಅದಕ್ಕೆ ಮಾಡಿ ಒಂದು ಫಲ ಕೊಡೋಗಂಟ ಎಷ್ಟು ಶ್ರಮ ಪಡ್ತಿದೆ ಅದನ್ನ ನಂಗೆ ಹೇಳು.
ಏನಪ್ಪಾ ಅಂತಂದ್ರೆ ಖಾಲಿ ಜಮೀನು ಬರುತ್ತೆ, ಎಲ್ಲ ತಗೋತಾರೆ ಖಾಲಿ ಜಮೀನ.
ಹಾಂ. ಹಾಂ.
ಬಟ್ ತೆಂಗಿನ ತೋಟ ಮಾಡೋದಂದ್ರೆ ತುಂಬ ಕಷ್ಟ ಇರುತ್ತೆ.
ಹಾಂ.
ಅದಕ್ಕೆ 6 ವರ್ಷ ಕಷ್ಟಪಡ್ಬೇಕು, 6 ವರ್ಷ ಆವಾಗ ಫಲ ಬಿಡಬೇಕು.
ಎಷ್ಟು ವರ್ಷ ಒಂದು ತೆಂಗಿನ ಮರ ಬೆಳೆಯೋಕೆ ಎಷ್ಟು ವರ್ಷ ಬೇಕು?
6 ವರ್ಷ ಬೇಕು. 6 ವರ್ಷ ಬೇಕು.
6 ವರ್ಷ
ನಾವು ಫಲ ಬಿಡ್ಬೇಕು ಅಂತಂದ್ರೆ 6 ವರ್ಷ ಬೇಕೇ ಬೇಕು ನಮಗೆ.
ಇವಾಗ ಇದು ಸ್ಟಾರ್ಟಿಂಗ್ ಬಂದಾಗ ಆ ಥರ ಇತ್ತು ಅಲ್ಲ, ಐತಲ್ಲ, ಅದಕ್ಕಿಂತ ಚಿಕ್ಕದು.
ಅದಕ್ಕಿಂತ ಚಿಕ್ಕದು.
ಹಾಂ, ಇವಾಗ ಇಲ್ಲಿರೋದಕ್ಕಿಂತ ಈಗ 2 ವರ್ಷಕ್ಕೆ ಬರೀ ಇಷ್ಟೇ ಬೆಳೆದಿರೋದು.
ಇವಾಗ ಇದಕ್ಕೆ 2 ವರ್ಷ ಕರೆಕ್ಟಾಗಿ. ಹೌದು.
ಹಾಂ, ಇಷ್ಟಿಷ್ಟೇ ಬೆಳೆದಿರೋದು ಈಗ 2 ವರ್ಷಕ್ಕೆ. ಹಾಂ, ಅದ ಹಾಂ ಹಾಂ, ಇನ್ನು 3 ವರ್ಷ, 5 ವರ್ಷ, 6 ವರ್ಷ ಬೇಕು.
ಇನ್ನೂ 3 ವರ್ಷ ಬರೋ ಗಂಟ ಕಷ್ಟಪಡ್ಬೇಕು. ಹೌದು.
ಹಾಂ, ಆಮೇಲೆ ಹಾಂ,
ದಿನ ನೀರು ಬಿಡ್ಬೇಕು ಇದಕ್ಕೆ. ಕಷ್ಟ, ಗೊಬ್ಬರ ಹಾಕಬೇಕು, ಔಷಧಿ ಹಾಕ್ಬೇಕು.
ಡೈಲಿ ನೀರು ಹಾಕ್ಲೇಬೇಕು.
ಹೌದು, ದಿನ ನೀರು ಹಾಕಬೇಕು, ಔಷಧಿ ಹಾಕಬೇಕು.
ಹಾಂ,
ಮತ್ತೆ ಸುತ್ತ ಪಾತಿ ಮಾಡಬೇಕು, ಕಳೆ ಬೀಳುತ್ತೆ, ಔಷಧಿಗಳು ಬಿಡುತ್ತೆ.
ಹಾಂ ಹಾಂ
ಇಲ್ಲಿ ಬನ್ನಿ ಬೇಕಾದ್ರೆ ತೋರಿಸ್ತೀನಿ ಬೇಕಾದ್ರೆ. ನೋಡಿ ಇಲ್ಲಿ.
ಹಾಂ ಹಾಂ ಹಾಂ, ಈ ಥರ ಎಲ್ಲ ಆಗಿರುತ್ತೆ.
ಎಲ್ಲ ಉಂಟಾಗಿರುತ್ತೆ ಗಿಡ ನೋಡಿ, ಈ ಥರ ಎಲ್ಲ ಆಗಿಬಿಡುತ್ತೆ. ಈ ಥರ ಎಲ್ಲ ಆಯ್ತು ಕಾಪಾಡ್ಕೊಂಡು ಇನ್ನೂ ಅದನ್ನ ಔಷಧಿ ಕೊಟ್ಕೊಂಡು ಇದಕ್ಕೆ ತುಂಬ ಕಷ್ಟ ಇದೆ ನೋಡಿ.
ಹಾಂ ಹಾಂ ಹಾಂ, ಇದೆಲ್ಲ ಏನಾಗಿಲ್ವ ಇದು?
ಎಲ್ಲ ಏನಾಗಲ್ಲ ನೋಡಿ, ಸುಳಿ ಸುಳಿ ಉಂಟಾಗೈತೆ.
ಹಾಂ
ನೋಡ್ಬೇಕು ಇದು ಬರುತ್ತಾ ಬರಲ್ವ ಅಂತ ಡೌಟು, ನೋಡ್ಬೇಕು.
ಹಾಂ, ಈ ಥರ ಆಗಿರುತ್ತೆ.
ನೋಡಿ ಇಲ್ಲಿ ಈ ಥರ ಆಗಿರುತ್ತೆ ನೋಡಿ, ಈ ಥರ ಎಲ್ಲ ಉಂಟಾಗಿರುತ್ತೆ ಗಿಡ ನೋಡಿ.
ಹಾಂ ಹಾಂ,
3 ವರ್ಷ ಕಷ್ಟಪಟ್ಟು ಏನೂ ಸುಖ ಇಲ್ಲ.
3 ವರ್ಷ ಕಷ್ಟಪಟ್ಟರು ಕೂಡ ಈ ಥರ ಆಗೋಂಥ ಚಾನ್ಸಸ್ಗಳಿರ್ತವೆ.
3 ವರ್ಷ ಕಷ್ಟಪಟ್ಟಿವಿ. ಹೌದು
ಇದನ್ನೆಲ್ಲ ಫೇಸ್ ಮಾಡ್ಕೊಂಡು ಬೆಳಿಬೇಕು.
ಹೌದು.
ಹಾಂ, ಆಮೇಲೆ ಮತ್ತೆ ನೆಕ್ಸ್ಟ್ ಏನು ಮಾಡ್ತೀರಾ ಈಗ?
ನೋಡಿ ಬೇಕಾದ್ರೆ ಈ ಗಿಡ ಚೆನ್ನಾಗಿದೆ, ಇನ್ನು ಬೇಕಾದ್ರೆ ಈ ಗಿಡ ಚೆನ್ನಾಗಿದೆ
ಹಾಂ ಹಾಂ
ನೋಡಿ. ಇದು ಫಲ ಬಿಡ್ಬೇಕು ಅಂತಂದ್ರೆ ಇನ್ನೂ 3 ವರ್ಷ ಬೇಕು, 3 ವರ್ಷ ಕಾಯ್ಬೇಕು.
ಹಾಂ, ಫಲ ಬಿಡ್ಬೇಕಂದ್ರೆ
ಹೌದು, ಈ ಥರ ಇರ್ಬೇಕು ಗಿಡ, ಈ ಥರ ಸುಸ್ತಿರ್ಬೇಕು.
ಹಾಂ ಹಾಂ,
ಈ ಥರ ನೋಡಿ, ಹೌದು ನೋಡಿ, ಈ ಥರ ಬರ್ಬೇಕು ಒಂಬಾಳೆ, ಈ ಥರ ಬರ್ಬೇಕು, ಈ ಥರ ಸಿಡಿಸಿ ಹೊಡಿಬೇಕು, ಚಿಗುರು ಹೊಡಿಬೇಕು ಮುಂದ್ಮೇಲೆ ಈ ಥರ ಬರಬೇಕು.
ಯಾವಾಗಲೂ ನೀರು ಯಾವಾಗಲೂ ಹಾಕ್ತೀರಾ? ಯಾವ ಈ ಥರ ಬರಿಬೇಕಾ?
ಈ ಥರ ಬಂದರೆ ಮಾತ್ರ ನಾವು ಫಲ ಕಚ್ಚೋಕ್ಕೆ ಸಾಧ್ಯ.
ಹಾಂ ಹಾಂ, ಅದು ಈ ಥರ ಬಂದರೆ ಮೇಲೆ ಬಂದು ಫಲ ಕೊಡುತ್ತೆ.
ಹೌದು, ಇಲ್ಲ ಅಂತಂದರೆ ಇಲ್ಲ ಉಂಟಾಗುತ್ತೆ ಗಿಡ.
ಹಾಂ ಹಾಂ, ಇಲ್ಲಾಂದರೆ
3 ವರ್ಷ ಕಷ್ಟಪಟ್ಟಿದ್ದು ವೇಸ್ಟು.
ಹಾಂ ತುಂಬ ಕಷ್ಟ ಆಗುತ್ತೆ.
ಅಮ್ಮ ಸುಮ್ಮನೆ ಹೇಳೋದಲ್ಲ ಹಳ್ಳಿ ಜೀವನ ಬೆಸ್ಟು ಅಂತ.
ಹಾಂ,
ಅಲ್ಲೂ ತುಂಬ ಬೆಳಗ್ಗೆ ಸಂಜೆ ಗಂಟೆ ಕೆಲಸ ಮಾಡಲೇಬೇಕು. ನೀರಿರುತ್ತೆ, ಕರೆಂಟ್ ಇರುತ್ತೆ, ಚಿರತೆ, ಇವಾಗ ಚಿರತೆ ಕಾಟ ಬೇರೆ, ಅದನ್ನೆಲ್ಲ ಫೇಸ್ ಮಾಡಬೇಕು.
ಇವಾಗ ಹಾಂ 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 ಹಾಂ, ಅದನ್ನೆಲ್ಲ ಕಾಯಬೇಕು.
ಮತ್ತು ಈ ಕಡೆ ಹಂದಿಗಳು ಎಲ್ಲ ಬರುತ್ತೆ, ತುಂಬ ಸಹಕಾರ ಕೊಡಬೇಕು.
ಹಾಂ, ಇವಾಗ
ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು.
ಕೊಡ್ತೀನಿ ಅಂತಂದರೆ ರೈತರ ಬಗ್ಗೆ, ರೈತರು ಬಂದು ನಮ್ಮ ಈ ಸೃಷ್ಟಿಗೆ ಒಂದು ವರ ಅಂತ ಹೇಳ್ಬೋದು.
ಹಾಂ
ನಾನು ಒಬ್ಬ ರೈತನಾಗಿ ಹೇಳ್ತಿದ್ದೀನಿ, ನಂದು ITI pass ಆಗೈತೆ.
ಹಾಂ ಓಕೆ. ಹಾಂ ಹಾಂ
ಬಟ್ ನಾ ಎಲ್ಲನೂ ಬಿಟ್ಟು ಯಾಕೆ ರೈತನ ಇಲ್ಲಿಗೆ ಬರಬೇಕು, ಇದನ್ನೇ ಅಗ್ರಿಕಲ್ಚರಲ್ಲೇ ಮಾಡಬೇಕು ಅಂತ ಏನಕ್ಕೆ ಬಂದೆ ಅಂತಂದರೆ, ಒಂದು ಹೊತ್ತು ಊಟ ಕೂಡ ಕಂಪ್ಯೂಟರ್ ಮುಂದೆ ಕೂತ್ಕೊಂಡ್ರೆ ಬರಲ್ಲ ಒಂದು ಹೊತ್ತು ಊಟ.
ಹಾಂ, ಹೌದು.
6 ತಿಂಗಳು ಕಷ್ಟಪಡಬೇಕು, ಜಮೀನು ಮಾಡಬೇಕು, ಜಮೀನು ಮಾಡಿ ತುಂಬ ಕಷ್ಟಪಡಬೇಕು,
ಹಾಂ, ಬೆಳೆ
ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ ಪ್ರಜೆಗೆ.
ಕೊಡಬೇಕು, ದಿನ ಗದ್ದೆಗೆ ಹೋಗಿ ಕೇವು ಕೊತ್ಬೇಕು, ಸುತ್ತನೂ ನೀರು ಕಟ್ಟಲೇಬೇಕು, ನೀರು ಯಾವ ಟೈಮ್ ಇರಲೇಬೇಕು.
ಹಾಂ ಹಾಂ, ಹೌದು ಹೌದು.
ಈ ಕರೆಂಟ್ ಏನು ಮಾಡ್ತಾರೆ ಅಂತಂದರೆ ಒಂದಿನ ಇರೋದೇ ಇಲ್ಲ ಕರೆಂಟು, ಒಂದಿನ ಇರುತ್ತೆ ಕೊಡಲ್ಲ, ಇಲ್ಲ ಮಿಡ್ ನೈಟ್ ಕೊಡ್ತಾರೆ.
ಹಾಂ ಹಾಂ ಹಾಂ
ಆ ಮಿಡ್ ನೈಟ್ ಎಲ್ಲ ಬಿಟ್ಟು ಮನೆ ಬಿಟ್ಟು ಬಂದು ಜಮೀನು ನೋಡಿ, ಆ ಜಮೀನಿಗೆ ಬೆಳೆದ್ರೂ ಕೂಡ ಅಷ್ಟೇ, ಅದೇ ಪರಿಹಾರ ಸಿಗಲ್ಲ.
ಹಾಂ ಹಾಂ,
ಸಿಗಬೇಕು ಅಂತಂದರೆ ಅದೇ ಥರ ರೈಟ್ ಸಿಗಲ್ಲ.
ಹೌದು.
ಈಗ ಜನಗೆ ಅದೇ ಥರ ನಷ್ಟ ಆಯ್ತಿರೋದು ಇವಾಗ.
ಈಗ ಹೌದು.
ಈಗ ಬೆಳೆದಿದ್ದೀವಿ, ಬಟ್ಟು ಅದಕ್ಕೆ ಲಾಭನ ಸಿಗ್ತಿಲ್ಲ ರೈತರಿಗೆ.
ಹಾಂ, ಹೌದು.
ತುಂಬ ಕಷ್ಟ ಆಗೈತೆ ಅಂತ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವೆಲ್ಲೋ ಸಂಪಾದನೆ ಮಾಡ್ಬೋದು, ಏನೋ ಮಾಡ್ಬೋದು, ಅದು ಸೆಕೆಂಡರಿ.
ಈಗ ಹೇಳಕ್ಕೆ ಇಷ್ಟಪಡ್ತೀರಾ ಹಗಲು ಹಗಲು ವೇಸ್ಟ್ ಮಾಡೋರಿಗೆ? ಹಾಂ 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 ಹಾಂ
ಬಟ್ ಅನ್ನ ಅಂತ ವಿಷಯಕ್ಕೆ ಬಂದಮೇಲೆ ಅದು ಮೃಷ್ಟಾನ್ನನೇ. ಒಂದು ತುತ್ತು ಅನ್ನ ಸಿಗಬೇಕು ಅಂತಂದರೆ ಅದ್ರ ಹಿಂದೆ ಪರಿಶ್ರಮ, ರೈತನ ಪರಿಶ್ರಮ ಎಷ್ಟಿರುತ್ತೆ ಅಂತಂದರೆ, 6 ತಿಂಗಳು ಸತತವಾಗಿ ಅವನು ತನ್ನ ಮಗುನೇ ಹೆಂಗೆ ಸಾಕ್ತಾನೆ ಹೊಟ್ಟೆಯೊಳಗೆ ಅದೇ ಥರ ಸಾಕಿ, ಅದೇ ಥರ ಬೆಳೆದು ಅದನ್ನ ಮಾರ್ಕೆಟಾಗಿ ಹಾಕಿ ನಿಮ್ಮ ಹತ್ರ ಬರಬೇಕು ಅಂತಂದರೆ ತುಂಬ ಕಷ್ಟ ಐತೆ.
ಹಾಂ ಹಾಂ ಹಾಂ,
ಅದ್ರ ಹಿಂದೆ ತುಂಬ ತುಂಬ ಕಷ್ಟ ಐತೆ.
ಹೌದು.
ಬಟ್ ಯಾರು ಕೂಡ ನನ್ನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಯಾರನ್ನೂ ಅಷ್ಟೇ, ಯಾವ್ದಾರು ಅಷ್ಟೇ, ಅನ್ನನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಅಂತ ನನ್ನ ಕೈ ಮುಗಿದು ಕೇಳ್ಕೊತಿದ್ದೆ ನಿಮ್ಮಲ್ಲಿ.
ಹ್ಞೂ, ಹೌದು. ಹಾಂ ಹಾಂ,
ಯಾರು ಅಷ್ಟೇ ವೇಸ್ಟ್ ಮಾಡೋಕೆ ಹೋಗ್ಬೇಡಿ ಅನ್ನನ. ಒಂದು ತುತ್ತು ಅನ್ನಕ್ಕೂ ತುಂಬ ಕಷ್ಟ ಬೀಳ್ತಾನೆ ರೈತ ಇವಾಗ, ಅಲ್ವಾ?
ಹೌದು. ಗೈಸ್, ತುಂಬ ಜನ ನಾವು ಏನು ಹೇಳೋಕೆ ಇಷ್ಟಪಡ್ತೀವಿ ಅಂದರೆ, ಈಗ ನಮ್ಮ ಬೆಂಗಳೂರಲ್ಲಿ, ಬೆಂಗಳೂರು ಜೀವನ ಹೆಂಗೆಂದರೆ ಬ್ಲಿಂಕಿಟ್ಟು, ಝೊಮ್ಯಾಟೊ, ಫ್ಲಿಪ್ಕಾರ್ಟಲ್ಲೂ ಕೂಡ 8 ಮಿನಿಟ್ಸು ಮತ್ತು ಜೆಪ್ಟೋ ಎಲ್ಲದರಲ್ಲೂ ತರಕಾರಿ ಸಿಗುತ್ತೆ ಮತ್ತು ಪ್ರತಿಯೊಂದು ಸಿಗುತ್ತೆ.
ಯಾರು ಮಾಡಬೇಡಿ.
ಬಟ್ ಅದೆಲ್ಲ ಸಿಗೋದು ಈ ರೈತರು ಬೆಳೆದಿರೋದ್ರಿಂದನೇ ಅಲ್ಲಿಗೆ ಹೋಗಿ ತಲುಪೋದು. ಸೊ ಈಗ ಏನಂತಂದರೆ ರೈತ ನಮ್ಮ ದೇಶದ ಬೆನ್ನೆಲುಬು. ಸೊ ಅವನು ತುಂಬ ಕಷ್ಟಪಡ್ತಾನೆ, 6 ತಿಂಗಳು ಒಂದು ವರ್ಷ ತುಂಬ ಕಷ್ಟಪಟ್ಟು ಒಂದು ಬೆಳೆನ ತೆಗಿತಾನೆ. ಯಾರೂ ಕೂಡ ಈ ಮೂರು ವಿಡಿಯೋ ಮೂಲಕ ಕೇಳ್ಕೊಳ್ಳೋದೇನೆಂದರೆ ಒಂದು ಹಗಲು ಅನ್ನ ಕೂಡ ವೇಸ್ಟ್ ಮಾಡಬೇಡಿ, ಅದನ್ನು ದೇವರು ಅಂತ ಮಾಡಿ. ಯಾರು ಊಟಕ್ಕೆ ಕಷ್ಟಪಡ್ತಿರ್ತಾರೆ, ಅನ್ನದಾತ ಸುಖೀಭವ ಅಂತಾರೆ.
ರೈತರಿಗೆ
ಹಂಗಾಗಿ ಯಾರು ಕಷ್ಟಪಡ್ತಿರ್ತಾರೆ ಅವ್ರಿಗೆ ಒಂದು ತುತ್ತು ಊಟನ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಹಾಂ, ಎಲ್ಲ ಒಂದು ನಮಸ್ಕಾರ ಹಾಕಿ ಹಂಗೆ.
ಹೌದು, ನಿಜ. ಎಲ್ಲ ನಮಸ್ಕಾರ ಕನ್ನಡ ಜನತೆಗೆ.
ಹಾಂ
ನಾನು ಕೇಳ್ಕೊಳ್ಳೋದು ಇಷ್ಟು ರೈತರ ಪರವಾಗಿ, ಒಂದು ತುತ್ತು ಅನ್ನನೂ ವೇಸ್ಟ್ ಮಾಡೋಕೆ ಹೋಗಬೇಡಿ.
ಹಾಂ,
ಯಾಕೆ ಅಂತಂದರೆ ತುಂಬ ಕಷ್ಟ ಐತೆ. ಇವಾಗ ತೆಂಗಿನ ಮಾಡಿ, ಈಗ ತೆಂಗಿನ ಮರನೇ ತಗೊಳ್ಳಿ ಎಕ್ಸಾಂಪಲ್, ಇದು ಬೆಳಿಬೇಕು ಅಂದರೆ 5 ವರ್ಷ ಬೇಕು. 5 ವರ್ಷ ನಾವು ಎಷ್ಟು ಕಷ್ಟಪಡ್ತೀವೋ ನಮಗೆ ಗೊತ್ತು.
ಹೌದು.
ಮತ್ತು ಏನೋ ಹೇಳ್ಬೋದು ಅಗ್ರಿಕಲ್ಚರ್ ಹಂಗೈತೆ ಹಿಂಗೈತೆ ಅಂತ, ಅದ್ರ ಹಿಂದೆ ತುಂಬ ಪರಿಶ್ರಮ ಐತೆ, ಅದಂತೂ ಸತ್ಯ.
ಹಾಂ, ಹೌದು
ನೋಡಿ ಎಷ್ಟು ಬಿಸಿಲು ಸುಡ್ತಾ ಇದೆ, ಬಿಸಿಲು ತುಂಬ ಇದೆ.
ಹೌದು ಹೌದು, ತುಂಬ ಬಿಸಿಲಿದೆ, ತುಂಬ ಬೆವರು ಬರ್ತಾ.
ಈ ಬಿಸಿಲಲ್ಲೂ ಕೂಡ ನಾವು ಮಾಡಲೇಬೇಕು.
ಹಾಂ, ಹೌದು
ನಾವೇನು ನೋಡ್ಕೋತೀವಿ ಅದೇ ಥರ ನೀರು ಕುಟ್ಕೊಂಡು ಅದಕ್ಕೆ ಔಷಧಿ ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು
ಅದು ಅಗ್ರಿಕಲ್ಚರ್ ಆ ಥರ, ಭೂಮಿ ತಾಯಿ ನಂಬಿದ್ರೆ ಯಾವುದೇ ಥರ ಕೈ ಬಿಡಲ್ಲ.
ಹೌದು.
ಅಮ್ಮ ಅಮ್ಮ ಎಂದು ಎಲ್ಲೂ ಮೇಲೂ ಕೀಳು ಮಾಡಿಲ್ಲ, ಮಕ್ಕಳಾಗಿ ನಾವು ಅವಳ ಲಾಲಿ ಹಾಡಬೇಕಮ್ಮ. ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ.
ಗೈಸ್, ಈ ತೋಟದಲ್ಲೆಲ್ಲ ತುಂಬ ಅಂದರೆ ತುಂಬ, ನಾನು ಮೊದಲು ಹೇಳ್ದಂಗೆ ಪಲಾವ್ ಮಾಡೋದು, ಫ್ರೆಂಡ್ಸ್ ಎಲ್ಲ ಸೇರೋದು, ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ತಿದ್ವಿ ಒಂದು ಟೈಮಲ್ಲಿ. ಬಟ್ ಇವಾಗ ಅವ್ರವ್ರದ್ದು ಜವಾಬ್ದಾರಿ ಅಂತ ಬಂದಾಗ, ಹುಡುಗರು ಮಾಡಿ ಗೊತ್ತಲ್ಲ, ಅವ್ರವ್ರ ಜವಾಬ್ದಾರಿ ಅಂತ ಬಂದಾಗ ಎಲ್ಲರೂ ಊರು ಬಿಟ್ಟು ಹೋಗಬೇಕು, ಕೆಲವೊಂದು ಜನ ಊರಲ್ಲಿ ಕೆಲಸ ಮಾಡಬೇಕು. ಬಟ್ ಏನೇ ಆದರೂ ಬ್ಯುಸಿ ಆಗಲೇಬೇಕು. ನೋಡ್ರಿ, ಇದೇ ಜಾಗದಲ್ಲಿ ಮಲ್ಕೊಂಡು ಅಯ್ಯೋ ಎಷ್ಟು ಎಂಜಾಯ್ ಮಾಡ್ತಿದ್ವಿ ಅಂದರೆ. ಗೈಸ್, ಈ ಹೊಲದ ವಾತಾವರಣ ತೋಟ ಅಂತ ಬಂದಾಗ ತುಂಬ ನೆಮ್ಮದಿ ಅನಿಸುತ್ತೆ. ಬಟ್ ಈ ಬಿಸಿಲು ನೋಡಿದ್ರೆ ನಮ್ಮ ಕೈಲಿ ಆಗಲ್ಲ, ಅದು ತುಂಬ ಕಷ್ಟ ಅನಿಸ್ಬಿಡುತ್ತೆ. ಬಟ್ ಮಾಡೋರೇ ಗಟ್ಟಿ. ಏನೋ ನಮ್ಮ ಬಾಯಿ ಏನೋ ಮಾಡ್ತಾ ಇದ್ದಾನೆ, ಬನ್ನಿ ನೋಡೋಣ ಏನು ಮಾಡ್ತಾಯಿದೆ.
ಮಚ್ಚ ನೀರು ಬೀಳ್ತಾವನೆ ಇವಕ್ಕ.
ಬಿಡು ಬತ್ತ ಮರೆ, ಅದೇ ಹಂಗೆ ಗೊತ್ತಿದೆ.
ನಿಂಗೇನಪ್ಪ ಅನ್ಸುತ್ತಾ ಕಷ್ಟ ಗೊತ್ತು.
ಹಾಂ
ಈಗ ಹಾಕೊಂಡು ಒಂದು ತಿಂಗಳಾಯ್ತು ನೋಡು, ಆಗ್ಲೇ ಹಾಕಿದ್ನು ಅದನ್ನ.
ಹಾಂ,
ಒಂದು ವರ್ಷ 2 ವರ್ಷ ಆಗಿತ್ತು ಅದು ಹಾಕಿ.
ಇದು ಯಾವ ಗಿಡನೇ ಇದು?
ಅಡಕೆ ಸಸಿ, ಮಾಮೂಲಿ ತಿನ್ನೋ ಅಡಕೆ, ಮಾಮೂಲಿ ತಿನ್ನೋ ಅಡಕೆನೆ.
ಅಡಿಕೆ ಅಂದರೆ ಮಾಮೂಲಿ ಇದು ತಿನ್ನ ಅಡಿಕೆ. ಹಾಂ ಹಾಂ, ಇದು ಇದು ಇದೇ ದೊಡ್ಡದಾಗಿರೋದು ಇದಾ?
ಹಾಂ, ಇದು ದೊಡ್ಡದಾಗಿರೋದು ಇದು ಹಾಕಿದ್ವಿ.
ಹಾಂ ಹಾಂ,
ಇನ್ನೂ 2 ವರ್ಷ ಫಲ ಬಿಡ್ಬೇಕು, ಇನ್ನೂ 2 ವರ್ಷ ಬೇಕೇಬೇಕು ನಮಗೆ. 2 ವರ್ಷ ಟೈಮ್ ತಗೊಳುತ್ತೆ, ಇನ್ನೂ ಟೈಮ್ ತಗೊಳುತ್ತೆ ನೋಡಿ.
2 ವರ್ಷ ಟೈಮ್ ತಗೊಂಡದ್ದು. ಹಾಂ
ಇಲ್ಲಿಂದ ಇನ್ನೂ ಒಂದು ಐತೆ, ಇದೊಂದು ಅಲ್ಲಿ ಇನ್ನೂ ಮುಂದೆ ಮುಂದೆ ಅವೇ ಎರಡು
ಹಾಂ, ಅಂದ್ರೆ ಈಗ ಸುತ್ತ ಉದ್ದಕ್ಕೂ ಹಾಕಿ, ಸುತ್ತ ರೌಂಡಲ್ಲೇ.
ಸುತ್ತನೂ ಹಾಕಿ ರೌಂಡ್ ಸರ್ಕಲ್ ಹಾಕಿದೀವಿ. ನಮ್ಮ ಜಮೀನು ಎಷ್ಟೈತೆ ಅಷ್ಟಕ್ಕೂ ಹಾಕಿದೀವಿ.
ಹಾಂ, ಓ ಇಲ್ಲೊಂದು ಅದ, ಇದೊಂದು ಚಿಕ್ಕದು.
ಇನ್ನೂ ಬೆಳಬೇಕು ಅಂದ್ರೆ ಇನ್ನೂ ಟೈಮ್ ತಗೊಳುತ್ತೆ, 3 ವರ್ಷ ವರ್ಷ ಬೇಕು.
ಓ ಹಾಂ, ಇದು ಬೆಳೆಯೋಕೆ ಎಷ್ಟು ವರ್ಷ ತಗೊಂಡಿದ್ದೀವಿ ಇಷ್ಟುದ್ದ ಬೆಳೆಯಕ?
ಬಟ್ ಅದಕ್ಕೆ 2 ವರ್ಷ ಆಗೈತೆ ಇದಕ್ಕೆ, 2 ವರ್ಷ ಆಗೈತೆ, 2 ವರ್ಷ ಬೇಕು.
2 ವರ್ಷ ಆಗಿದ್ದಾ? ಹಾಂ ಹಾಂ
ಕಷ್ಟ ಬೀಳ್ಬೇಕು ಒಟ್ಟಿನಲ್ಲಿ, ಕಷ್ಟ ಮಾಡ್ಬೇಕು, ದಿನ ನೋಡ್ಬೇಕು, ದಿನ ಬರ್ಬೇಕು.
ಹಾಂ ಹಾಂ ಹಾಂ
ಪೈಪಲ್ಲಿ ಅಂದ್ರೆ ಯಾನ ಗೊತ್ತಾ ಸಸ್ಯ ಸಿಗಕತ್ತ ಇಲ್ಲ ನೀರು, ಪೈಪ್ ಎಲ್ಲ ಡಸ್ಟ್ ಎಲ್ಲ ಸಿಗಕತ್ತ, ಇದ್ ಮಾಡ್ಬೇಕು.
ಹಾಂ
ತುಂಬ ಕಷ್ಟ.
ಇದು ಒಳಗೆ ಸಿಗಾಕೊಂಡದ ಏನಾರ ರವಿ ಡ್ರಿಪ್ ಪೈಪ್ ಒಳಗ?
ಡಸ್ಟ್ ಸಿಗಕತ್ತ. ಮಾಮೂಲಿ ಮಣ್ಣು ಬತ್ತಲ್ಲ.
ಅಂದ್ರೆ ಒಳಗೆ ಹೋಗಲ್ಲ, ಒಳ ಬೋರ್ವೆಲ್ಲಿಂದ ಬರೋ ಮಣ್ಣು.
ಬತ್ತಲ್ಲ, ಟ್ರಿಪ್ ಸಿಗಕತ್ತ. ಇದನ್ನ 2 ತಿಂಗಳಿಗೆ ಒಂದ್ಸತಿ ಕ್ಲೀನ್ ಮಾಡ್ಬೇಕು ಮಾಮೂಲಿ.
ಯಾವ ಥರ ಕ್ಲೀನ್ ಮಾಡ್ತಾರೆ ನನ್ನ ಜೊತೆ?
ಆಸಿಡ್. ಲೋಕಲ್ ಆಸಿಡ್ ಬತ್ತಲ್ಲ, ಅದನ್ನ ಹಾಕ್ಬಿಟ್ಟು ಇದ್ರೊಳಗೆ ನುಗ್ಗಿಸ್ಬಿಟ್ಟು ಕ್ಲೀನ್ ಮಾಡ್ಬೇಕು.
ಓ, ಆ ಥರ.
ಕ್ಲೀನ್ ಮಾಡ್ರೆ ನೀರು ಬತ್ತ.
ಬಟ್ ಈಗ ಇದು ಎಷ್ಟು ವರ್ಷ ತಗೋದು ನೀವು ಹೇಳಿದ್ರೆ ಇದು ಬೆಳೆಯಕ?
2 ವರ್ಷ ಬೇಕು. 2 ವರ್ಷ 2 ವರ್ಷ ಬೇಕು, 2 ವರ್ಷ.
ಇಷ್ಟು? ಈ 2 ವರ್ಷ ತಗೋದು ಇಷ್ಟು ಬೆಳೆಯಕ? ಇನ್ನು ಫುಲ್ ಫಲ ಕೊಡ್ಬೇಕು ಅಂದ್ರೆ ಹಂಗಾರೆ?
ಇನ್ನೂ ಫಲ ಕೊಡು, ಇನ್ನೂ 2 ವರ್ಷ ಟೈಮ್ ತಗತ್ತ.
ಓಹೋ ಹೋ ಹೋ, ತುಂಬ ಕಷ್ಟ ಪಡ್ಬೇಕು ಹಂಗಾರೆ.
ಮಹಾಗಣಿ ಅಂತ ಇದು.
ಮಹಾ ಹಂಗಂದ್ರೆ ಏನು ಇದು? ಏನು ಬಿಟ್ಟದ ಇದು?
ಗಿಡ ಒಂದೊಂದ್ರೆ ಈಗ ಇದಿಲ್ವಾ ಏನು?
ಗೈಸ್ ನೋಡ್ರಿ, ಇದು ಏನು ಹೆಸರನ್ನೇ ಕೇಳಿಲ್ಲ, ಮಹಾಗಣಿ ಅಂತ ಅಂತೆ. ಮಹಾಗಣಿ.
ಹೌದು.
ವಂಗ ಮರದಂಗದ ಇದು.
ಮರ ಟೈಪ್ ಅಲ್ಲ. ಇದಲ್ಲ.
ಇದೇ ಸೊಪ್ಪು ತಿಂತಿದೆ.
ಆಫ್ ಮಾಡ್ಬಿಡಿಲ್ಲಿ. ಇದು ಯಾವ ಏನಂತ?
ಮೆಣಸಿಗೆ ಹಾಕಿದಾರೆ. ಹಾಂ, ಹೇಳು.
ಏನಂತ ಅಂದ್ರಲ್ಲ ನಾನು ಶಿಷ್ಯ, ಅಲ್ಲ ಐತಲ್ಲ ಗಿಡ.
ತೇಗಿನ ಮರ.
ತೆಂಗಿನ. ಈಗ ಸ್ಟಾರ್ಟ್ ಮಾಡು.
ಇದು.
ಮಹಾಗಣಿ ಅಂತಂದ್ರೆ ಮಾಮೂಲಿ ತೆಂಗಿನ ಮರ ಬರಲ್ವಾ? ತೆಂಗಿನ ಮರ ಟೇಪು, ಸೇಮ್ ಟೈಪು. ಬಟ್ ತೆಂಗಿನ ಮರ ಬೆಳೆಯಕ್ಕಾಗಲ್ಲ. ಅದು ಲೀಗಲು ಇಲ್ಲಿಗಲ್ ಎರಡು ಐತೆ. ಬಟ್ ಇದು ಯಾವುದೇ ತರ ಇಲ್ಲಿಗಲ್ ಅಲ್ಲ, ಲೀಗಲು. ಮಾರಾಟ ಮಾಡ್ಬೋದು. ಆದ್ರೆ ಫ್ಯೂಚರ್ ಕಾಯ್ಬೇಕು ಇನ್ನೂ ಇನ್ನೂ ಇದಕ್ಕೆ
ದಪ್ಪ ಆಗ್ಬೇಕು, ಕಾಂಡ ದಪ್ಪ ಆಗ್ಬೇಕು. ಕಾಂಡ ದಪ್ಪ.
ಬರ್ಬೇಕು ಮರ ಈ ಮಾತ್ರ ದುಡ್ಡಾಗೋದು.
ಅದೇ ಕಾಂಡ ಎಲ್ಲ ದಪ್ಪ ಆದ್ಮೇಲೆ
ಇಲ್ಲ ಅಂದ್ರೆ ಏನು ಮಾತ್ರ ಅಂದ್ರೆ ಮತ್ತೆ.
ಎಷ್ಟು ದುಡ್ಡದು?
ನೋಡ್ಬೇಕು. ಆವಾಗ ಆತ್ ನಮ್ಮ ಟೈಮ್ ಲಕ್ ಚೆನ್ನಾಗಿತ್ತು. ಆಯ್ತಂದ್ರೆ ಆದಂಗ, ಇಲ್ಲ ಅಂದ್ರೆ ಇಲ್ಲ.
ಹಾಂ, ಯಾಕತ್ತ.
ನೋಡ್ಬೇಕು ಹಂಗಾದ್ದು ಏನೋ ಜೀವನ ಮುಂದಕ್ಕೆ.
ಭಾರಿ ಕಷ್ಟ ಮತ್ತೆ. ಈಗ ನಾ ಹೇಳೋದೇನು ಗೊತ್ತಾ? ಈಗ ನಾನು ಈಗ ವೀಡಿಯೋಸ್ ಈಗ ಸ್ಟಾರ್ಟ್ ಮಾಡೀನಿ. ಈಗ ಒಂದು 15 ದಿನ ಆಯ್ತನ ಸ್ಟಾರ್ಟ್ ಮಾಡಿ ವೀಡಿಯೋನ. ನನಗೆ ಗೊತ್ತಿಲ್ಲ, ಸೊ ಒಂದು 15 ದಿನ ಆಗಿರ್ಬೋದು. ಈಗ ನಾ ಹೇಳೋದೇನಂತಂದ್ರೆ, ಮಾಡ್ತಿರೋದು ಸರಿ, ತಪ್ಪು ನಾ ಏನೂ ಮಾಡ್ತಾ ಇಲ್ಲ. ವಿಡಿಯೋ ಮಾಡ್ತಾ ಒಳ್ಳೆ ಇದೇ ಮಾಡ್ತಾವನಿ. ಬಟ್ ನಾ ಇನ್ನೂ ತುಂಬ.
ಆಯ್ತು ಮಚ್ಚ, ಒಂದು ಮಾತಾಡಲೆ ನಿಂಗ.
ಹಾಂ, ಹೇಳು.
ಈಗ ಬೆಳಗ್ಗೆ ಉಪ್ಪಿಟ್ಟು ನಿಮ್ಮ ಮನೇಲಿ, ಬಟ್ ನಿಂಗೆ ಇಷ್ಟ ಇಲ್ಲ, ತಿನ್ನಕ್ಕೆ ಇಷ್ಟ ಇಲ್ಲ. ಬಟ್ ಹೊಟ್ಟೆ ಹಸಿವು, ಏನು ಮಾಡ್ತೀಯ? ತಿನ್ಲೇಬೇಕಲ್ವಾ?
ತಿಂತೀನಿ.
ಅದೇ ಈಗ ನಾವು ಮಾಡೋ ಕೆಲಸ ನಮ್ಗೆ ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ಬಟ್ ನಮಗೋಸ್ಕರ, ನಮ್ಮ ಆತ್ಮತೃಪ್ತಿಗೋಸ್ಕರ ಮಾಡ್ಲೇಬೇಕು.
ಆ ಟೈಮಲ್ಲಿ ಇಷ್ಟಪಟ್ಟು ಮಾಡ್ಬೇಕಾಯ್ತು.
ಮಾಡಲೇಬೇಕು, ಮಾಡಲೇಬೇಕು, ವಿಧಿನೇ ಇಲ್ಲ.
ಈಗ ನಾ ಹೇಳ್ತೀನಿ, ನಾ ಏನು ಗೊತ್ತಾ, ಈಗ ವಿಡಿಯೋ ಮಾಡ್ತಾವನಿ, ಅದರಿಂದ ಒಂದು ನೆಗೆಟಿವ್ ಇದು ಬರ್ತದೆ, ಪಾಸಿಟಿವ್ ಬರ್ತದೆ, ಎರಡೂ ಇರುತ್ತೆ. ಒಂದು ಯಾವುದೇ ಆದರೂ ಅಷ್ಟೇ, ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಇದ್ದೇ ಇರುತ್ತೆ. ಸೂರ್ಯ ಅಂದಮೇಲೆ ಚಂದ್ರ ಹೆಂಗೆ, ಹಗಲು ಅಂದಮೇಲೆ ರಾತ್ರಿ ಹೆಂಗೆ, ಹಂಗೆ ಒಳ್ಳೇದು ಅಂದಮೇಲೆ ಕೆಟ್ಟದ್ದು ಇದ್ದೇ ಇರುತ್ತೆ. ಈಗ ನಾನು ಒಳ್ಳೊಳ್ಳೆ ಕಂಟೆಂಟೇ ಮಾಡ್ತೀನಿ ಹೊರತು ಬೇರೆ ಏನೂ ಮಾಡಲ್ಲ. ನೆಗೆಟಿವ್ ಇರುತ್ತೆ. ಈಗ ನನಗೆ ಈಗ ನೀವು ಹೇಳೋದು ಫ್ರೆಂಡ್ಸು ವಿಡಿಯೋ ಮಾಡೋಕ್ಕೆ, ಈಗ ವಿಡಿಯೋ ಮಾಡ್ತಾ ಇದ್ದೀನಲ್ವಾ, ಯಾವ ಥರ ಸಪೋರ್ಟ್ ಮಾಡ್ತಾರೆ, ಹೆಂಗೆ? ಈಗ ಯಾರಾದರೂ ಒಬ್ರು ನೆಗೆಟಿವ್ ನೆಗೆಟಿವ್ ಕಮೆಂಟ್ ಮಾಡ್ಬೋದು.
ನೆಗೆಟಿವ್ ಮಾಡ್ತಾರೆ ಕಣ. ಯಾವ ಈಗ ಒಳ್ಳೆ ಕೆಲಸ ಮಾಡ್ತೀವಿ ಅಂತಂದ್ರೆ ಕೆಟ್ಟು ಒಂದು ಬಂದೇ ಬರ್ಬೇಕು.
ಓಕೆ.
ಆ ದೇವ್ರ ಅನುಗ್ರಹ ಕಡೆಯಿಂದ ಬರುತ್ತೆ ಅದು. ಕೆಟ್ಟದ್ದು ಬನ್ನಿ, ಮಾಡ್ಬೇಡ, ಸ್ಟಾಪ್ ಮಾಡು ಅಂತ ಬಂದೇ ಬರುತ್ತೆ. ಬಟ್ ನಾವು ಯಾವುದೇ ತರ ಮನ್ಸು ಕಚ್ಕಲ್ದೇನೆ ಮಾಡ್ಬೇಕು ಕಣ. ಯಾಕೆ ಮಾಡ್ಬೇಕು ಗೊತ್ತಾ? ನಾವು ಒಳ್ಳೆ ಮಾಡ್ತೀವಿ ಅಂತಂತ ಜನಕ್ಕೆ ತೋರ್ಸ್ಕೊಳ್ಳೋ ಬದಲು ನಮ್ಮ ಆತ್ಮತೃಪ್ತಿಗೋಸ್ಕರ ಮಾಡ್ಕೊಂಡ್ರೆ, ಬಟ್ ಅದು ಒಂದು ಗ್ರಿಪ್, ಒಂದು ಒಳ್ಳೆ ಸುದ್ದಿ ಕೊಡುತ್ತೆ, ಒಳ್ಳೆ ಟೈಮ್ ಬರುತ್ತೆ, ಒಳ್ಳೆ ಮಾಡುತ್ತೆ ಒಟ್ನಲ್ಲಿ.
ಹೌದು.
ಈಗ ನಾವು ಈಗ ಮೆಣಸಿನ ಗಿಡ ಹಾಕಿದ್ವಿ, ಬೆಳೆ ಇಲ್ಲ, ಬಿಟ್ಬಿಟ್ಟಿದ್ರೆ ಈ ಫಲ ನೋಡಕ್ ಆಯ್ತಿರ್ಲಿಲ್ಲ.
ಹಾ, ಹೌದು.
ನೋಡಿ, ಈ ಫಲ ನೋಡಕ್ ಆಯ್ತಿರ್ಲಿಲ್ಲ. ಇದು ನೋಡು, ಇದು ನೋಡು. ಬಟ್ ಇದು ಈಗ ಬತ್ತೈತೆ, ಬಟ್ ಇದು ಬಂದಿರೋದು. ಬಟ್ ಇದು ಇಲ್ಲಿಂದ ಇಲ್ಲಿ ಬರ್ಬೇಕು ಅಂದ್ರೆ ತುಂಬಾ ಟೈಮ್ ತಗತ್ತಲ್ವಾ? ಔಷಧಿ ಹೊಡಿಬೇಕು, ಎಲ್ಲಾನು ಮಾಡ್ಬೇಕು. ಬಟ್ ನಿಂದು ಅದೇ ತರ ಮಾಡು. ನಿನ್ನ ನಮ್ಮ ಫ್ರೆಂಡ್ಸ್ ಸರ್ಕಲ್ ನಿಮ್ ಜೊತೆ ಇದ್ದೇ ಇರುತ್ತೆ ಕಣ.
ಯಾರೋ ನೀ ನನ್ನ ಗೆಳೆಯ, ನನ್ನ ಹೃದಯ ಸೋಕಿದೆ ನಿನ್ನ ಉಸಿರು, ನನ್ನ ಉಸಿರು ಕೇಳಿದೆ ನಿನ್ನ ಹೆಸರು. ನೀ ಯಾರೋ, ನೀನು ಯಾರೋ ನನ್ನ ಗೆಳೆಯ.
ಗೈಸ್, ಒಂದು ಕಾಮಿಡಿ ಏನಾಯ್ತು ಅಂತಂದರೆ, ಇದು ತುಂಬ ದಿನಗಳ ಹಿಂದೆ ಆಗಿರೋದು. ಈಗ ಯಾಕೆ ನಗು ಬರ್ತೈತೆ ನೆನೆಸ್ಕೊಂಡು ಏನಂತಂದರೆ, ಈಗ ಮಚ್ಚ ಕೇರಳ, ಇದು ನಿನಗೂ ವಿಷಯ ಗೊತ್ತಿಲ್ಲ, ಒಂದ್ಸಲ ಹೇಳಿಲ್ಲ ಅನ್ಸುತ್ತಾ.
ಹೇಳು.
ಈಗ ನಮ್ಮ ಭಾರತ ದೇಶದಲ್ಲಿ ಕೇರಳ ಅನ್ನೋದೇನು ಒಂದು ರಾಜ್ಯ, ಒಂದು ರಾಜ್ಯ.
ಒಂದು ರಾಜ್ಯ.
ಯಾವ ಥರ ನಮ್ಮ ಕರ್ನಾಟಕ ರಾಜ್ಯದ ಥರ ಕೇರಳನೂ ಒಂದು ರಾಜ್ಯ, ಗಡಿ ಭಾಗ.
ಹೌದು.
ಈ ಏನಾಗೋಯ್ತು, ನಮ್ಮ ಅಣ್ಣನ ಚಿಕ್ಕವಾಗ ಒಂಥರ ಎಷ್ಟಾಗ ಒಂದು ತುಂಬ ಚಿಕ್ಕವನಿಯ, ನಾ ಏನಂತಂದೆ ನಮ್ಮ ಅಣ್ಣಂಗ, ಅಣ್ಣ ಕೇರಳ ಅನ್ನೋದು ಒಂದು ದೇಶನ ಅಂತ ಕೇಳಿದೆ. ದೇಶನ ಅಂತ ಕೇಳಿದಾಗ ಅವ್ನು ನಗಕ್ಕೆ ಶುರು ಮಾಡ್ದ. ಅಯ್ಯೋ ಒಳ್ಳೆ ದಡ್ಡನಂಗೆ ಆಗ್ತಿದೆ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಅದನ್ನ ಅವತ್ತು ಹೇಳಿಲ್ಲ ಅವ. ಸ್ವಲ್ಪ ಒಂದು ಪುನಃ ನಾಳೆಗೆ, ನಾಳೆ ಸಾಯಂಕಾಲನೇ ನಮ್ಮ ಅಣ್ಣನ ಫ್ರೆಂಡ್ ಬಂದ. ಅವ ಯಾರ ಆಮೇಲೆ ಹೇಳ್ತೀನಿ. ನನ್ನ ಅಣ್ಣನ ಫ್ರೆಂಡ್ ಬಂದ. ನಮ್ಮ ಅಣ್ಣನ ಫ್ರೆಂಡ್ ಬಂದ್ಬಿಟ್ಟು ನಮ್ಮ ಅಣ್ಣನ ತೊಡೆ ಮೇಲೆ ಹಿಂಗೆ ಮಲಗಿದ್ನ ರೂಮಲ್ಲಿ, ತೊಡೆ ಮೇಲೆ ಮಲಗಿದ್ನ. ನಮ್ಮ ಅಣ್ಣ ಅವ್ನ ತಲೆ ಸವರ್ತಾ ಸವರ್ತಾ ನಮ್ಮ Chandu ಹಿಂಗಿಂಗ ಕೇರಳ ಅನ್ನೋದು ಒಂದು ದೇಶನ ಅಂತ ಕೇಳ್ತಾನ ಅಂತ. ಅದಕ್ಕೆ ಅವೇನನ್ನ ಗೊತ್ತಾ, ಕೆಳಗೆ ಮಲಗಿರವ ನನ್ನ ಒಳೆ ಅಯ್ಯೋ ದಡ್ಡ ಅಂದ್ಬಿಟ್ಟು ಹೆಂಗಾಡ್ಬಿಟ್ಟು, ಕೇರಳ ಅನ್ನೋದು ಜಿಲ್ಲೆ ಕಂಬುದವೆ, ಕೇರಳ ಅನ್ನೋದು ಜಿಲ್ಲೆ ಕಂಬುದವೆ. ನಮ್ಮ ಅಣ್ಣನ ಗೊತ್ತಾ, ಓ ದಡ್ಡ ಮುದವೆ ಹೋಗಿ ಹೋಗಿ ನಿಂಗೆ ಹೇಳದ್ನಲ್ಲ ಜಿಲ್ಲೆನ ಅದು ಮುದವೆ ರಾಜ್ಯ ಕಂಬುದವೆ ಅನ್ಕೋಬೋದಾ?